ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ New Holland 3600 ಅನ್ನೋ ಒಂದು ನ್ಯೂ ಮಾಡಲ್ ಗಾಡಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಶೋರೂಮ್ ಕಂಡೀಷನ್ ಹೊಂದಿರತಕ್ಕಂಥದ್ದು, ಸೆಕೆಂಡ್ ಹ್ಯಾಂಡ್ ಬೆಲೆಗೆ ಮಾರಾಟಕ್ಕಿದೆ. ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದರೆ ಆ ನಂಬರಿಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ, ಇನ್ನು ಲೇಟ್ ಮಾಡ್ದೇ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಈ ಒಂದು tractor ಬಂದು New Holland 3600 ಅಂತೇಳಿ, ಮಾಡಲ್ ಬಂದು 2022ರ ಮಾಡಲ್ ಸ್ನೇಹಿತರೆ, 2022 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ಯಾರು ತೊಗೊಳ್ತಾರೋ ಅವರು ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಸಿಂಗಲ್ ಓನರ್ ಗಾಡಿ ಸ್ನೇಹಿತರೆ. ಗಾಡಿ ಬಂದು 50 HP ಗಾಡಿ ಸ್ನೇಹಿತರೆ, 50 HP horse power ಹೊಂದಿರತಕ್ಕಂಥ New Holland 3600. ಈ ಒಂದು tractor ಬಂದು ಸ್ನೇಹಿತರೆ ಪವರ್ ಸ್ಟೇರಿಂಗ್ ಇದೆ, power steering, oil brake, oil clutch ಹೊಂದಿರತಕ್ಕಂಥ ಒಂದು ಗಾಡಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸ್ನೇಹಿತರೆ ಈ ಒಂದು ಗಾಡಿಗೆ. ಇನ್ನು ಈ ಒಂದು ಗಾಡಿಗೆ ಯಾವುದೇ ಥರ ವುಡ್ಡು ಬಂಪರ್ ಏನಿಲ್ಲ, ಶೋರೂಮಿಂದ ಯಾವ ಥರ ಬಂದಿತ್ತು ಅದೇ ಥರ ಗಾಡಿ ಕಂಡೀಷನ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಇನ್ನು ಈ ಒಂದು tractor ನ ಲೊಕೇಶನ್ ಬಂದು ಬಿಜಾಪುರ ಜಿಲ್ಲೆಯಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಗಾಡಿಯಾಗಿದೆ ಸ್ನೇಹಿತರೆ. ಸೆಕೆಂಡ್ ಹ್ಯಾಂಡ್ ಶೋರೂಮಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ರನ್ನಿಂಗ್ ಅವರ್ ಬಂದು 540 ಅವರ್ tractor ಆಗಿದೆ ಸ್ನೇಹಿತರೆ. ಕೇವಲ 540 ಅವರ್ tractor ರನ್ ಆಗಿರ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. 2022 ಮಾಡಲು, ಸಿಂಗಲ್ ಓನರ್ ಗಾಡಿ. ಗಾಡಿ ಒಂದು ಬೆಲೆ ಬಂದು 6,80,000 ಹೇಳ್ತಾ ಇದ್ದಾರೆ, 6.80 ಹೇಳ್ತಾ ಇದ್ದಾರೆ. ಇನ್ನು ಹೆಚ್ಚು ಕಡಿಮೆ ಕೂಡ ಆಗ್ಬೋದು ಸ್ನೇಹಿತರೆ, ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೂ ಟೈರ್ ಕಂಡೀಷನ್ ಎಲ್ಲ 90 to 95% tyre condition ಇರ್ತಕ್ಕಂಥ ಒಂದು ಶೋರೂಮ್ ಟೈರ್ ಕಂಡೀಷನ್ ಹೊಂದಿರತಕ್ಕಂಥದ್ದು. ನೋಡಿ, ಯಾರಿಗೆ ಇಷ್ಟ ಆಗುತ್ತೆ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ನೋಡಿಕೊಂಡು ಬೆಲೆ ಮಾತಾಡ್ಕೊಂಡು tractor ನ ಖರೀದಿ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡೋ ಮೂಲಕ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮತ್ತೆ ಸಿಗ್ತೀನಿ. Thank you friends, thank for watching.